ಮರಿಲ್ಯಾಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನನ್ನ ಪ್ರೀತಿ ಒಡೆಯದ ನಂಬಿದ ಗೆಳೆಯನ ನಂಬಲೇಳು ಯಾರನ ಕುಡಿದ ಸಾಯತೇನ, ನಂಬಲೇಳು ಯಾರನ ಕುಡಿದ ಸಾಯತೇನ. ಈಗೀಗ ಗೆಳೆಯ ಇಲ್ಲ, ಒಂಟಿಯಾಗಿ ಉಳಿದೇನ. ಮರಿಲ್ಯಾಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಉಲ್ಲಾಸದ ಹೂಮಳೆ
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ. ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಕೊಟ್ಟ ಕಳಿಸಿನಿ ಲವ್ ಲೆಟರ್, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ್, ಅದ್ರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ್, ಅದ್ರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ, ಬರಲಿಲ್ಲ ಉತ್ತರ ಸಿಗಲಿಲ್ಲ.
ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ.
ಬಿರಿ ಬಿರಿ ಬಿಚ್ಚು ಮದರಂಗಿ ಹಚ್ಚಗಮ್ಮ.
ಲೇ, ಅಲ್ಲಿ ಗುಮ್ಮಟ್ನವ್ರು ಹೋಗುದ್ ಬೇಡ, ಇಲ್ಲೇ ಇಲ್ಲ ಹೋಗೋಣ.
ಎಲ್ಲಿ ಎಲ್ಲಿ?
ಬರ್ತೀಯ? ಅಪಾಜ ಹುಡುಗ ಪ್ರಪಂಚ ಮಾಡಿ ನೀವು ಅಂದಾನು. ಲೇ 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 ಲೇ, ಕಣ್ಣ ಖಾರ ತುಂಬಲಿ, ನೀನು ಹೋಗುದ್ ಹೋಗಿ ಉಣ್ಲಿ. ಯಾವಲ್ಲ ನೀನು ಬಾವ, ಊರು ಬಾವ, ಕಣ್ಣಾಗೇನು ಖಾರ ತುಂಬಿಕೊಂಡೆ?
ಲೇ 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 ಮದರಂಗಿ, ನಾನೇ ಲೇ ನಿನ್ನ ಮುದ್ದಿನ ಮನ್ಮತ ಮುರಾರಿ.
ಅಯ್ಯ ಮುರಾರಿ ನೀನ? ಅಲ್ಲ, ಹೇಳಿ ಹೊಡಿಬೇಕಿತ್ತಿಲ್ಲ.
ಏನು ನೀ ಕೇಳಿ ಹೊಡಿಸ್ಕೊತಿದ್ದೇನ ಮತ್ತ?
ಹ್ಞೂ, ಮತ್ತ ನೀನು ಹೊಡಿತೀನಿ ಅಂದ್ರೆ ನಾನು ಹೊಡಿಸ್ಕೊಳಕ್ ರೆಡಿನ.
ಅಯ್ಯೋ ಮದರಂಗಿ, ಮೊದಲ ಹೇಳ್ಬಾರ್ದಿತ್ತನ. ನೀ ಹಿಂಗ ಹೇಳ್ದೆ ಅಂದ್ರ ನಟ್ ನಡು ನೋಡಿ ಸೆಂಟ್ರಕ ಹೊಡಿತಿದ್ಲ ಹೊಡಿವಂಗ.
ಏನದು?
ತೆಲಿಯ.
ತಲಿಯ? ಲವ್ ಮುರಾರಿ, ಇಲ್ಲಿ ನೋಡ, ಏನಂತ್ರ ತಿಳ್ಕೊಂಡ್ ಮಾತಾಡಕತ್ತಿ ಅಂತ. ನಮ್ಮಪ್ಪ ನೋಡಿ ಇಲ್ಲ, ನೀ ಎಲ್ಲ ನನ್ನ ಡಿಕ್ಕಿ ಹೊಡೆದ ಸುದ್ದಿ ಗೊತ್ತಾತಂದ್ರ ನಮ್ಮಪ್ಪ ನಿನ್ನ ಎರಡು ಕಾಲ ತಗೊಂಡ ಕೋಲಾಟ ಆಟ್ಬಿಡ್ತಿದ್ದ, ಹುಷಾರ.
ಈ ನಾನು ಸ್ಟೀಲ್ ಬಾಡಿಗೆ ಏನಾರು ಮುಕ್ಕಾದ್ರೆ ನನಗ್ ಟ್ರೀಟ್ಮೆಂಟ್ ಕೊಡಾಕ ನೀನಾದಿಲ್ಲ. ನಾ ಮೂರ್ ನರ್ಸ್ ಮದರಂಗಿ.
ಆಹಾ.
ನೋಡು ಮದರಂಗಿ, ಒಂದು ನಿದ್ದೆ ಗುಳಿಗೆಗೆ ಎಷ್ಟ್ ತಾಸು ನಿದ್ದೆ ಬರ್ತೈತಿ?
ಏನು? ಒಂದ್ ತಾಸ.
ಒಂದ್ ತಾಸು ಅಂದ್ರ 6 ಗುಳಿಗೆಗೆ 6 ತಾಸ ಆತ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
6 ಗುಳಿಗೆ ರೊಕ್ಕ ನಾನ ಕೊಡ್ತೇನ.
ಯಾರಿಗೆ? ಯಾರಿಗೆ?
ಅವನೊಟ್ಟು ನಿಮ್ಮ ಅಪ್ಪ ನುಂಗಿಸಿ 2 ಕೌದಿ ಹಚ್ಚಿ ಬಂದ್ ಬಿಡ್ಲ.
ಹಾ, ಏನ ನಮ್ಮಪ್ಪಗ? ಯಾಕಂತ ಹೋಗಿ ಹೋಗಿ ನಮ್ಮಪ್ಪಗ?
ಯಾಕತ್ತೈತಿ ಇಲ್ಲಿ? ಸಾಕ್ ಸಾಕ ಹೋಗೈತಿ ನಿಮ್ಮ ಅಪ್ಪನ ಸಲಾಗಿ. ಎಲ್ಲಿ ಹೋದಲ್ಲಿ ನಾವು ನಾಟಿ ನಾನ್ ನಿಂಬಾಲ ಬರ್ತಾನೆ. ಸಂಡಾಸ್ ಗದಾಸಲಿ ಹಂದಿ ಬೆನ್ ಹತ್ತಿರಂಗಿಲ್ಲ, ನಾವು ಅವ ಬೇಕತ್ತೇಳಿ ಬೆನ್ ಹತ್ತಿದಾಗ ಬರ್ತಾನೆ.
ಲೇ ಲೇ, ಏನಂತ ಮಾತಾಡ್ತೀನಿ ನೀನ? ಅಲ್ಲ, ನಮ್ಮಪ್ಪಗೆ ಇವ್ ನಮ್ಗೆ 6 ಗುಳಿಗೆ ಕೊಟ್ರ ಪರ್ಮನೆಂಟ್ ಈಗ ಕಲಾಸ, ಬದುಕೋದೇ ಇಲ್ಲ ಅವ.
ಅಂದ್ರ ಟಂಕ ಟಂಕ ಅತ್ತಿ ಅಲ್ಲಿಗಿನ ಬಡಿತಾನೆ. ಅಂದ್ರ ಇನ್ನೂ ಚಲೋನ ಆತ ಬಿಡ.
ಹಾ,
ನಮ್ಮ ಲವ್ ಮಾಡಕ್ ದಾರಿಗೆ ಯಾರು ಅಡ್ಡ ಬರಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಚಲೋ ಗೈಡ್ಸ್ ಕೊಡ್ತೀಯಲ್ಲ, ನಿಮ್ಮಪ್ಪನ ಹೆಂಗ್ ಮಾಡಿ ಸಾಯಿ ಹೊಡ್ದಿ ಏನ?
ಮುಂದೆ ಬರು ನನ್ನ ಮಗನ್ ಲವ್ ಸ್ಟೋರಿಗೆ ಅಡ್ಡ ಆಗಬಾರ್ದು, ಮುಂದೆ ಬರೋ ಸೊಸೆಗೆ ಯಾರು ರೊಟ್ಟಿ ತಿನ್ನಬಾರ್ದು ಅಂತೇಳಿ ಮೊದಲ ಸತ್ತ ಸ್ವರ್ಗ ಸೇರ್ಯಾರ್ಲಿ ಅವ್ರ.
ಓಹೋ, ಹೌದಾ? ಇರ್ಲಿ ಬಿಡ, ಅಡ್ಡಿಲ್ಲ. ಮತ್ತ ತಗೋ ಇದನ್ನ ನಡಿ. ಯಾರಿಗೆ ತೋರಿಸ್ಬೇಡ, ಪರ್ಸನಲ್ ಐತಿ. ಸಂಜೆ ತಂದ ಆಮೇಲೆ ಹೇಳ್ತೇನೆ.
ಹಿಂಗ್ಯಾಕ್ ಮುಚ್ಚಿಕೊಡಾಕ್ತಿದೆ? ಕಾಂಡ ಪಾಕೆಟ್ ಮುಚ್ಚಿಕೊಟ್ಟಾರ್ಗತಿ.
ಏ ಲೇ, ಅವನು ಸೂರ್ಯನಿಗೆ ಇಟ್ಟು ಬಡಿಬೇಡ. ನಾನು ಕೊಟ್ಟಿನೆಲ್ಲ ತೊಡಗಿಲ್ಲ, ಅದನ್ನ ಅಷ್ಟೇ ಇಟ್ಕೋಬೇಕ. ಬೆಳಗ್ಗೆ ಒಂದ್ ತಗೋ, ಸಾಯಂಕಾಲ ಒಂದ್ ತಗೋ. ಹೋಗ್ಲಿ ಬಿಡ. ಇದೇನಿದು ಈ ನಮ್ಮನೆ ಡ್ರೆಸ್ ಹಾಕೊಂಡ ಈ ಕಡೆ ನಿಮ್ಮ ಪಯಣ?
ಅಯ್ಯೋ ಅಯ್ಯೋ, ಅಪಶಕನ ಮಾಡಿದ್ಯಾ ಮದರಂಗಿ. ಅವಚ್ಚರ್ಕಾಂತ ಮೊದಲ ಕುಡಕ ಅವನ್ ಡ್ರೈವರ್ ಕುಡುಕದ ಅಂತೇಳಿ ಅವ್ನ್ ಕರ್ಕೊಂಡ ಕಾರ್ ಗಾಡಿ ತಗೊಂಡ್ ಹುಬ್ಳಿ ಹೊಂಟಿ ನೋಡ, ಕಾರ್ ಗಾಡಿ ತಗೊಂಡ.
ಬಾ ಬಾ ಬಾ, ನಿನಗೂ ಹೊಡ್ಯಾಕ್ ಬರತ್ತಾ?
ಹಾ, ಮತ್ತ ಕಾರ್ ಗಾಡಿ ಹೊಡ್ಯಾಕ್ ಬರತ್ತಿ.
ಕಾರ್ ಗಾಡಿ ಹೊಡಿತೀಯ?
ಹಾ.
ಬರ್ತೀನಿ.
ನಡಿ.
ಹೊಡಿತೀಯಾ? ಮಾರಾಯ, ಆಂಬುಲೆನ್ಸ್ ಗಾಡಿ ಹೊಡ್ಯಾಕ್ ಬರ್ತೇನೆ ನಿನಗ. ಅಂದ್ರ ನಮ್ ದವಾಖಾನೆಗೆ ಒಂದ ಆಂಬುಲೆನ್ಸ್ ಏನೈತ, ಅದಕ್ಕ ನೀ ಹೊಡ್ಯಾಕ್ ಬರ್ತೀನಿ ಅಂದ್ರ ನಿನ್ನ ಇಟ್ಕೋತೀನಿ.
ಬರತ್ನಿಲ್ಲ ಹೊಡ್ಯಾಕ.
ಚಂದ ಹೊಡಿತಿಲ್ಲ, ಮತ್ತೆ ಹೆಂಗ್ ಹೊಡಿತಿ?
ಹೆಂಗ್ ಹೊಡ್ತಿ ಕೈಲಿ?
ಅಲ್ಲ, ಹೆಂಗ್ ಹೊಡ್ಯಾಕರ ಬರ್ತೈತಿಲ್ಲ ಅಂತ ನನಗೂ ಡೌಟ ಬರಾಕತ್ತದ. ಅಲ್ಲ, ಹೆಂಗ್ ಗೇರ್ ಹಾಕೋದು, ಎಲ್ಲೆಲ್ಲಿ?
ಡೌಟ್ ಆದ್ರೆ ಕಾಜಿ ಬಿಡ, ಮುಂದಿನ ಗಾಡಿ ಹೆಡ್ಲೈಟ್ ಹಚ್ಚಿ ತಳ ಗೇರ್ ಹಾಕಿ ಹೊಡ್ಯಾಕತ್ತಿದ್ನಿ ಅಂದ್ರ ನಾ ಗಾಡಿ ಹೆಂಗ್ ಡ್ರೈವ್ ಮಾಡಿ ಅಂತ ಗೊತ್ತಾಗೋದಿಲ್ಲ. ನಾ ಗಾಡಿ ಹೊಡಿ ಬರ್ತೀಗಿ ಗಾಡಿ ಉಯ್ ಉಯ್ ಉಯ್ಕ್ ಅಂತ ಮಾಡ್ತೈತಿ.
ಅಯ್ಯಪ್ಪ, ಅಲ್ಲ ನೀವು ಹೊಡೆಯೋ ಬರ್ತಕ್ಕ ಉಯ್ ಉಯ್ ಯಾಕಂತತಿ ಅಂತ.
ಯಾಕತ್ ಕೇಳ್ತಿಲ್ಲಿ ಮಳ್ಳಿ ಮಳ್ಳಿ ಏಕ್ ಸಾರಿಗೆ ಬಿಟ್ಟು ಬಿಡ್ಲಾರ್ದಂಗ ಹೊಡೆದ್ರ ಇಂಜನ್ ಹೀಟ್ ಆಗಿ ಗಿರ್ಸ್ಬೇಕಂತ ಬಡ್ಕೋತೈತಿ. ಹೋಲ್ ಬಿಡು ಮದ್ರಂಗಿ, ನೀ ಏನ ಹೇಳು, ಹೊಸ ಗಾಡಿ ಹೊಡಿದ್ಕಿಂತ ನನ್ನ ಹಳಿ ಗಾಡಿ ಹೊಡಿದ್ರಾಗ ಹುರುಪು ಬಾಳ್ ನೋಡ.
ಅದೇಂಗ ಹಳೆ ಗಾಡಿ ಅಂದ್ರ? ಅಂದು ಹಳೆ ಗಾಡಿ ಅಂದ್ರ ಬಾಳ ಇಂಟ್ರೆಸ್ಟ್ ಅನ್ ಹೊಡ್ಯಾಕ.
ಯಾಕತ್ ಕೇಳ್ತಿಲ್ಲಿ ಮಳ್ಳಿ ಹೇಳ ಮಳ್ಳಿ, ಹಳಿ ಗಾಡಿ ಇದ್ರ ಗೇರ ಗರಗರ ಅಂತ ಬೀಳ್ತಾವ, ಸ್ಟೇರಿಂಗ ಎಲ್ಲಿ ಬೇಕೋ ಅಲ್ಲಿ ಕಟ್ಕೊಂಡಿರ್ತೈತಿ.
ಹಾ.
ಮತ್ತ ಸೌಂಡು ಕಮ್ಮಿ, ಮತ್ತ ಮೆಜರ್ಮೆಂಟು ಕಮ್ಮಿ. ಒಂದ ಹಾಗೆ ಮ್ಯಾಗ ಹಿಡ್ದು ಹೊಡ್ಯಾಕತ್ತಿದ್ನಿ ಅಂದ್ರ ನಾ ಗಾಡಿ ಹೆಂಗ್ ಡ್ರೈವ್ ಮಾಡಿದ್ನಿ ಅಂತ ಗೊತ್ತಾಗೋದಿಲ್ಲ ನೋಡ.
ಬಾ ಬಾ ಬಾ, ಏನು ಮನೆ ಹೊಡ್ಯಾಕ ಕಲ್ತಿ, ಹೆಸರು ಹೊಡೆದಿಲ್ಲ ರಾಜ ನೀನು.
ಈಗ ಒಂದ್ ಎರಡು ಹೊಡೆದ.
ಎಷ್ಟು ಕರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಎಡ್ರ ಹೊಡೆದಿರ್ಬೇಕು ಮಗನ ನೀನು. ಆದ್ರ ನನ್ನ ಗಾಡಿ ಹೊಡೆಯೋದು ಬಾಳ ಸುಲಭ ಅಲ್ಲ. ಆಯ್ತಲ್ಲ, ಇಷ್ಟ ಯಾವಾಗ ನೀವು ಹೊಡ್ಯಾಕತ್ತಿ ಅಂದ್ಮೇಲೆ ನನ್ನ ಗಾಡಿಗೆ ನೆನಪು ಫಿಕ್ಸ್ ಹೋಗ್ಲಿ ರಾಜ, ಹೇಳೇ ಬಿಡ್ತೇನಂತ ನಮ್ಮಪ್ಪ.
ಹಾ, ನೀ ಎಷ್ಟು ಪರ್ಮಿಷನ್ ಕೊಟ್ಟೆ ಅಂದ್ರೆ ಸಾಕ, ಮುಂದೆ ನೋಡೋದಲ್ಲ.
ಮುಂದೆ ನೋಡೋದೈತಿ ಮಾವ. ಹಾಗಿದ್ರ ಮತ್ತೆ ತಡ ಹೊಡಿಲ್ಲ ಖುಷಿಯಾಗ.
ಹೊಡಿ ಹಂಗೆ ಶಾವ್ಗೆ ಗುಪ್ಪೆಟ್ಟ.
ಹುಲ್ಯಾಳ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ.
ಎಲ್ಲದು?
ಲೀಲಾಚ ಬ್ಯಾಡ ನಾರಿ ಬಾಕುಂಡನ ಕೊಲ್ಲದ ಪೊರಿ.
ಹೊಡಿಯೋ.
ಲೇ ಮುರಾರಿ, ಮುರಾರಿ.
ಹೇಳ್ರಿ.
ಇಲ್ಲ, ರೆಡಿ, ಹಾಗಾದ್ರೆ ಹೋಗೋಣ.